ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನೆರ್ಲಬೈತಾಡಿ ಬಂದಾರು ಗ್ರಾಮ ಬೆಳಕಂಗಡಿ ತಾಲೂಕು ಇಲ್ಲಿನ ಪುನರ್ ಪ್ರತಿಷ್ಠಾಷ್ಟ ಬಂದ ಬ್ರಹ್ಮ ಕಲಶೋತ್ಸವ ಕಾರ್ಯಕ್ರಮವು ಏಳು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದಿಂದ ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಆದಿತ್ಯವರಿಗೆ ನಡೆಯುತ್ತಿದೆ ಈ ಕಾರ್ಯಕ್ರಮದ ಬಗ್ಗೆ ನಾವು ಇಂದಿನ ಪತ್ರಿಕೋಷ್ಠಿಯನ್ನು ಇಟ್ಕೊಂಡಿದ್ದೇವೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಮಹಾಬಲಗೌಡ ಇವರಿದ್ದಾರೆ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಮಿತಿಯ ಪ್ರಧಾನ ಸಂಚಾಲಕರಾಗಿರುವಂತ ಬಿ ಬಾಲಕೃಷ್ಣ ಪೂಜಾರಿ ಇವರು ಇದ್ದಾರೆ ಅವರನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ ಪ್ರಧಾನ ಕಾರ್ಯದರ್ಶಿಗಳಾದಂತ ಹರೀಶ್ ಗೌಡ ಪರಪಾಜಿ ಇವರಿದ್ದಾರೆ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷರಾದ ರಮೇಶ್ ಗೌಡ ಅಡ್ಡಾರು ಅವರನ್ನು ನಾವು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ ನಮ್ಮ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳು ಆಗಿರುವಂತಹ ಉಮೇಶ್ ಗೌಡ ಕಡಿಮೆ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ ಕೋಶಾಧಿಕಾರಿಗಳಾದಂತ ಕೇಶವ ಗೌಡ ಕುಮಂಜ ಇವರು ಇದ್ದಾರೆ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ದೃಶ್ಯ ಮಾಧ್ಯಮದ ಬಂಧುಗಳು ಮತ್ತು ಪತ್ರಿಕಾ ಮಾಧ್ಯಮದ ಬಂಧುಗಳನ್ನು ಕೂಡ ಸ್ವಾಗತಿಸುತ್ತಾ ಮುಂದೆ ನಮ್ಮ ಈ ಕಾರ್ಯಕ್ರಮದ ರೂಪರೇಷೆಗಳ ಬಗ್ಗೆ ಅಧ್ಯಕ್ಷರು ಮಾತಾಡಲಿ ಸತೀಶ್ ಓಂ ಶ್ರೀ ಸಿದ್ಧಿವಿನಾಯಕ ಓಂ ಶ್ರೀ ಮಂಜುನಾಥ ನಮಃ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಬೆಲ್ಲ ಗ್ರಾಮ ಬೆಳ್ತಂಗಡಿ ತಾಲೂಕು ಈ ದೇವಸ್ಥಾನ ಸುಮಾರು ಹದಿಮೂರು ವರ್ಷಗಳ ಹಿಂದೆ ಜೀರ್ಣೋದ್ಧಾರಗೊಂಡು ಮೊದಲ ಪ್ರತಿಷ್ಠಾಷ್ಟಮ ಬ್ರಹ್ಮ ಬ್ರಹ್ಮಕಲಶೋತ್ಸವ ಎರಡು ಸಾವಿರದ ಹನ್ನೊಂದಲ್ಲಿ ನಡೆದಿತ್ತು ತದನಂತರ ಇವತ್ತಿಗೆ ಸುಮಾರು ಹದಿಮೂರು ವರ್ಷ ಕಳೆದಿದೆ ಈ ಸಲ ಪ್ರತಿಷ್ಠಾಷ್ಟಬಂಧ ಬ್ರಹ್ಮಕಲಶೋತ್ಸವ ಇದೇ ಬರುವಂತ ಜನವರಿ ಏಳು ಎರಡ್ ಸಾವಿರ ಇಪ್ಪತ್ತೈದರಿಂದ ಜನವರಿ ಹನ್ನೆರಡು ಎರಡ್ ಸಾವಿರ ಇಪ್ಪತ್ತೈದರವರೆಗೆ ನಡೀಲಿಕ್ಕಿದೆ ಎಲ್ಲ ಭಕ್ತಾದಿಗಳ ಊರವರ ಪರವರ ಮತ್ತು ಗಣ್ಯರ ಸಹಕಾರ ಉಪಸ್ಥಿತಿಯೊಂದಿಗೆ ಈ ಕಾರ್ಯಕ್ರಮ ನಡೀಲಿಕ್ಕಿದೆ ಸಿದ್ಧಿವಿನಾಯಕ ದೇವಸ್ಥಾನದ ಬಗ್ಗೆ ಬಹುಶಃ ಕಳೆದ ಹದಿಮೂರು ವರ್ಷಗಳ ಹಿಂದೆ ನಡೆದಂತಹ ಬ್ರಹ್ಮಕಲಶೋತ್ಸವ ಕೂಡ ಬಹಳ ಅಚ್ಚುಕಟ್ಟಾಗಿ ನಡೆದು ಬಹಳ ಒಂದು ಪ್ರಸಿದ್ಧಿಯನ್ನ ಪಡೆದಂತ ಬ್ರಹ್ಮಕಲಶ ಎನ್ನುವಂತ ಹೆಮ್ಮೆ ನಮಗೆಲ್ರಿಗಿದೆ ಆವಾಗ ಕೂಡ ನಾವು ಬ್ರಹ್ಮಕಲಶೋತ್ಸವ ನಡಿಬೇಕಿದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಕಾವಂದ್ರ ಆಶೀರ್ವಾದ ಅದೇ ಶರತ್ಕೃಷ್ಣ ಪಡ್ವೇಟ್ನೆಯರರ ಆಶೀರ್ವಾದ ಸಹಕಾರದೊಂದಿಗೆ ವಿಜಯ ಪಡ್ವೇಣರ ಸಹಕಾರದೊಂದಿಗೆ ಬಹಳ ಅಚ್ಚುಕಟ್ಟಾಗಿ ನಡೆದಿತ್ತು ಈ ಸಲ ಕೂಡ ನಾವು ಈ ಕಾರ್ಯಕ್ರಮವನ್ನ ಎಲ್ಲಾ ಭಕ್ತಾದಿಗಳನ್ನ ಆಹ್ವಾನಿಸಿ ಈ ಕ್ಷೇತ್ರದ ಸಾನ್ನಿಧ್ಯ ಇನ್ನಷ್ಟು ಬಳಗೊಳ್ಳುವ ರೀತಿಯಲ್ಲಿ ಪ್ರತಿಷ್ಠೆ ಇರ್ಬೋದು ವೈದ್ಯಕೀಯ ಕಾರ್ಯಕ್ರಮಗಳಿರ್ಬೋದು ಎಲ್ಲಾ ಸರ್ವ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಈ ಕಾರ್ಯಕ್ರಮ ನಡೀಲಿಕ್ಕಿದೆ ಇದರ ಜೊತೆಗೆ ಹಲವಾರು ಅತಿಥಿ ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ ಅದರ ಜೊತೆಗೆ ಮತ್ತೆ ಸಾಂಸ್ಕೃತಿಕ ಇನ್ನು ಸಭಾ ಕಾರ್ಯಕ್ರಮಗಳು ಅನೇಕ ರೀತಿಯ ಕಾರ್ಯಕ್ರಮಗಳೊಂದಿಗೆ ನಾವು ನೆರವೇರಿಸಲಿಕ್ಕಿದ್ದೇವೆ ಬಹುಶಃ ನಾವು ಈ ಬ್ರಹ್ಮಕಲಶೋತ್ಸವದ ಒಂದು ನೆಪದಲ್ಲಿ ದೇವಸ್ಥಾನದಲ್ಲಿ ಕೂಡ ಬಹಳಷ್ಟು ಅಭಿವೃದ್ಧಿ ಕೆಲಸವನ್ನು ನಾವು ಹಮ್ಮಿಕೊಂಡಿದ್ದೇವೆ ಒಂದನೇದಾಗಿ ಅಲ್ಲಿ ನಮ್ಮ ಹತ್ರ ಸುತ್ತು ಪರಿಧಿ ಇರಲಿಲ್ಲ ಅದು ಸುತ್ತು ಪರಿದಿ ಆಗ್ತಾ ಇದೆ ದೇವಸ್ಥಾನದ ಹೊರಾಂಗಣದಲ್ಲಿ ಇಂಟರ್ಲಾಕ್ ಅಳವಡಿಕೆ ಅಳವಡಿಕೆ ಮತ್ತು ನಮಗೆ ಅಲ್ಲಿ ಸಭಾಭವನದ ಕೊರತೆ ಇತ್ತು ಸಿದ್ಧಿವಿನಾಯಕ ದೇವರ ಸಾನಿಧ್ಯದಲ್ಲಿ ವರ್ಷಕ್ಕೆ ಸುಮಾರು ಮೂವತ್ತರಿಂದ ನಲವತ್ತು ಮದುವೆ ಇನ್ನಿತರ ಶುಭ ಕಾರ್ಯಗಳು ನಡೀತಾ ಇತ್ತು ಆದರೆ ನಮ್ಮ ಹತ್ರ ವೇದಿಕೆ ಮಾತ್ರ ಇತ್ತು ಸಭಾಭವನ ಇರಲಿಲ್ಲ ಈ ಸಲ ನಾವು ಸುಮಾರು ಒಂದು ನಲವತ್ತು ಲಕ್ಷ ವೆಚ್ಚದಲ್ಲಿ ಉನ್ನತವಾದಂತಹ ಸುಸಜ್ಜಿತವಾದಂತಹ ಸಭಾಭವನವನ್ನು ಕೂಡ ನಿರ್ಮಾಣ ಮಾಡ್ತಾ ಇದ್ದೇವೆ ಈ ಸಭಾಭವನಕ್ಕೆ ಹಲವಾರು ಅಭಿವೃದ್ಧಿ ಕಾರ್ಯಗಳಿಗೆ ನಮ್ಮ ತಾಲೂಕಿನ ನೆಚ್ಚಿನ ಶಾಸಕರಾದಂಥ ಹರೀಶ್ ಪೂಂಜರವರಿಂದ ಕೂಡ ಅನುದಾನ ದೊರಕಿದೆ ಬಹುಶಃ ಈ ಒಂದು ಸಭಾಭವನದ ಉದ್ಘಾಟನೆ ಕೂಡ ಬ್ರಹ್ಮಕಲಶದ ಮೊದಲನೇ ದಿನವಾದಂತಹ ಜನವರಿ ಏಳನೇ ತಾರೀಕಿನಂದು ಸಾಯಂಕಾಲ ಈ ಸಭಾಭವನ ಲೋಕಾರ್ಪಣೆಗೊಳ್ಳಲಿಕ್ಕಿದೆ ನಾವು ಎಲ್ಲ ರೀತಿಯಿಂದ ಭಕ್ತಾದಿಗಳಿಗೆ ಅತಿಥಿ ಗಣ್ಯರಿಗೆ ಯಾವುದೇ ರೀತಿಯಲ್ಲಿ ತೊಂದರೆಯಾಗದ ರೀತಿಯಲ್ಲಿ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಮಾಡಬೇಕೆನ್ನುವ ನಿಟ್ಟಿನಲ್ಲಿ ನಾವು ಬಹಳಷ್ಟು ಶ್ರಮವನ್ನು ವಹಿಸ್ತಾ ಇದ್ದೇವೆ ಈಗ ಸಾ ಸುಮಾರು ಶ್ರಮದಾನಿಗಳು ಬೆಳಿಗ್ಗೆ ರಾತ್ರಿ ಎಲ್ಲ ರೀತಿಯಿಂದ ಕೆಲಸ ಕಾರ್ಯ ಪಾಲ್ಗೊಳ್ತಾ ಇದ್ದಾರೆ ನಮ್ಮ ಜೊತೆಗೆ ಪ್ರಧಾನ ಸಂಚಾಲಕರಾದ ಬಾಲಕೃಷ್ಣ ಪೂಜಾರಿ ಅವರ ಸಲಹೆ ಸೂಚನೆ ಮೇರೆಗೆ ನಾವು ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ ಈಗಾಗಲೇ ಸುಮಾರು ನಾವು ಇಪ್ಪತ್ತು ಸಾವಿರಕ್ಕೆ ಮೇಲ್ಪಟ್ಟು ಭಕ್ತಾದಿಗಳ ನಿರೀಕ್ಷೆಯಲ್ಲಿ ನಾವಿದ್ದೇವೆ ಅದಕ್ಕೆ ಬೇಕಾದಂತ ಅಂಡಚತ್ರೆ ಇರಲಿ ಅಥವಾ ಬೇರೆ ಬೇರೆ ರೀತಿ ಯಾವುದೇ ಸಕಲ ಸೌಕರ್ಯಗಳ ನಿರ್ಮಾಣ ಆಗ್ತಾ ಇದೆ ಗಾಡಿ ಪಾರ್ಕಿಂಗ್ ಇರಲಿ ರಸ್ತೆಗಳ ನಿರ್ಮಾಣ ಅದೇ ರೀತಿ ಎಲ್ಲ ಈ ನಮ್ಗೆ ಒಂದು ಸಂತೋಷ ವಿಚಾರ ಅಂತ ಹೇಳಿದ್ರೆ ನಮ್ಮ ಈ ಕ್ಷೇತ್ರಕ್ಕೆ ಎಲ್ಲ ಕಡೆಯಿಂದ ರಸ್ತೆ ಸಂಪರ್ಕ ಇದೆ ಉಪ್ಪಿನಂಗಡೆಯಿಂದ ಬರಬೇಕಿದ್ರು ಸಾಧಾರಣ ಹದಿನೈದು ಕಿಲೋಮೀಟ್ರ್ ಬೆಳ್ತ ಬರಬೇಕಿದ್ರೆ ಹದಿನಾರು ಕಿಲೋಮೀಟ್ರ್ ಉಜಿರೆಯಿಂದ ಬರಬೇಕಿದ್ರೆ ಹದ್ನಾರು ಕಿಲೋಮೀಟ್ರಿ ಧರ್ಮಸ್ಥಳ ಬರ್ಬೇಕಿದ್ರೆ ಕಿಲೋಮೀಟರ್ ಕಿಲೋಮೀಟ್ರ್ ಅಂತ ಹೇಳಿದ್ರೆ ಕೊಕ್ಕಳದ ಬಲ್ಲಿ ಕೂಡ ಹದ್ನಾರು ಕಿಲೋಮೀಟ್ರ್ ಅದು ನಾವು ಒಂದು ತಾರೀಕಿಗೆ ಅಲ್ಲಿ ಕೂಡ ರಸ್ತೆ ಸಂಪರ್ಕ ರೆಡಿ ಆಗ್ತದೆ ಈಗಾಗಲೇ ವಿಂಟೆ ಡ್ಯಾಮ್ ಆಗಿದೆ ನಮ್ಮ ಶಾಸಕರ ನಿಧಿಯಿಂದ ಇನ್ನಾಳದು ರೋಡ್ ಕನೆಕ್ಷನ್ ಕೊಡ್ತಾರೆ ಕಚ್ಚಾ ರಸ್ತೆ ಮಾತ್ರ ನಾಮನೀಕರಣ ಇಲ್ಲ ಅಲ್ಲ ಕಾಮಗಾರಿ ಮಾಡೋದು ನಮ್ಗೆ ತಿಳಿಸಿದ್ದಾರೆ ಮಾಡಿ ಕೊಡ್ತೇವೆ ಅಂತೇಳಿ ಈ ರೀತಿಯಾಗಿ ಸರ್ವ ಕಡೆಯಿಂದ ಸಂಪರ್ಕ ಇರುವಂತಹ ಕ್ಷೇತ್ರ ನಮ್ಮ ಸಿದ್ಧಿವಿನಾಯಕ ದೇವಸ್ಥಾನ ಬೈಪಾಡು ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಅದೇ ರೀತಿ ಮಾಧ್ಯಮ ಮಿತ್ರರು ಕೂಡ ನೀವು ಭಾಗವಹಿಸಿ ನಮಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಾವು ನಿಮ್ಮೆಲ್ಲರ ಸಹಕಾರವನ್ನು ನಾವು ಕೊಡ್ತಾ ಇದ್ದೇವೆ ಸಮಿತಿನ ಮತ್ತೊಂದು ಉಪ ಸಮಿತಿ ಇಪ್ಪತ್ತ ಮೂರಿದೆ ಮತ್ತೆ ನಮಗೆ ಸಾಮಾನ್ಯ ಜನ ಕೂಡ ಒಳ್ಳೆ ಧನ ಸಹಾಯದ ವಾಗ್ದಾನ ನಿಂತಿದ್ದಾರೆ ನಮಗೆ ವಾಗ್ದಾನ ನೀಡಿದ್ದಾರೆ ಸಾಮಾನ್ಯ ನಮ್ಮಲ್ಲಿ ಕೂಲಿ ಕೆಲಸಕ್ಕೆ ಹೋಗೋರು ಕೂಡ ಉತ್ತಮ ರೀತಿಯ ದನ ಹೊರೆಗಾಣಿಕೆ ಏಳನೇ ತರದಿಂದ ಆರಂಭ ಆಗ್ತದೆ ಅದೇ ವಾರ್ಡ್ನವರು ಏಳನೇ ತಾರೀಕು ಮರು ಒಟ್ಟು ಮೂರು ದಿವಸ ಇರ್ತದೆ ಪಕ್ಕದ ಊರಿನಿಂದ ಕೊಯ್ಯೂರು ಇರ್ಬೋದು ಬೆಳಿರ್ಬೋದು ಆ ಕಡೆ ಬಂದವರು ಆ ವಾರ್ಡಿಗೆ ದೇವಸ್ಥಾನ ವ್ಯಾಪ್ತಿಗೆ ಆ ದೇವಸ್ಥಾನ ವ್ಯಾಪ್ತಿಗೆ ಮನೆ ಇರೋದು ಮುನ್ನೂರು ಚಿಲ್ಲರೆ ಮನೆ ಇದೆ ನಾಲ್ಕು ಒಳಗೆ ನಮ್ದು ಒಂದೇ ವಾರ್ಡ್ಗೆ ಒಂದೇ ದೇವಸ್ಥಾನ ಇದ್ದಾಗಿದೆ ಯಾಕಂದ್ರೆ ಒಂದು ಗ್ರಾಮದಲ್ಲಿ ಮೂರು ದೇವ ಮೂರು ವಾರ್ಡ್ ಮೂರು ದೇವಸ್ಥಾನ ಇದೆ ಅದಕ್ಕೆ ಈ ದೇವಸ್ಥಾನಕ್ಕೆ ಸ್ವಲ್ಪ ಸಂಬಂಧಪಟ್ಟ ಒಂದು ಮುನ್ನೂರ ಮೇಲೆ ಮನೆ ಇದೆ ನಮಗೆ ಏಳು ತಾರೀಕಿನ ಹತ್ತು ತಾರೀಕಿನ ದಿವಸ ತಂತ್ರಿಗಳ ಆಗಮನ ಇದೆ ಮೂರ್ತ ಸಾಂಸ್ಕೃತಿಕ ಕಾರ್ಯಕ್ರಮ ಪುತ್ತೂರು ಜಗದೀಶ ಆಚಾರ್ಯ ಬಳಗದವರಿಂದ ಸಂಗೀತ ಭಕ್ತಿ ರಸ ಮಂಜರಿ ಕಾರ್ಯಕ್ರಮ ಇದೆ ತದನಂತರ ಬೆಳಿಗ್ಗೆಯಿಂದ ಭಜನಾ ಕಾರ್ಯಕ್ರಮ ನಿರಂತರವಾಗಿ ಅಂದರೆ ಸ್ವಲ್ಪ ಅವಧಿ ಬಿಟ್ಟು ಬಿಟ್ಟು ಇರ್ತದೆ ಬೆಳಿಗ್ಗೆ ಮತ್ತು ಸಾಯಂಕಾಲ ದಿನ ಇರ್ತದೆ ಆವತ್ತು ಹಸಿರುವಾಣಿ ಸಮಣೆ ಸಮರ್ಪಣೆ ಇರ್ತದೆ ತದನಂತರ ಎಂಟು ತಾರೀಕಿಗೆ ಇದೆ ಎಂಟು ತಾರೀಕಿಗೆ ಸ್ಥಳೀಯ ಮಕ್ಕಳಿಂದ ಕಾಮಿಕ್ ಇದು ಕಾರ್ಯಕ್ರಮ ವೈವಿಧ್ಯ ಅಂಗನವಾಡಿ ಮಕ್ಕಳಿರ್ಬೋದು ಪ್ರೈಮರಿ ಮಕ್ಕಳು ಎಲ್ಲ ಮಕ್ಕಳು ಇರ್ತದೆ ಆಮೇಲೆ ಶ್ರೀ ವಿಠಲ್ ನಾಯಕ್ ಕಲ್ಲಡ್ಕ ಇವರಿಂದ ಗೀತಾ ಸಾಹಿತ್ಯ ಸಂಭ್ರಮ ಎನ್ನುವಂತ ಕಾರ್ಯಕ್ರಮ ನಡೀಲಿಕ್ಕಿದೆ ಅದೇ ರೀತಿ ಪ್ರತಿ ದಿವಸ ನಾವು ಅಕ್ಕಪಕ್ಕದ ಎಲ್ಲ ಶಾಲೆ ಮತ್ತು ಅಂಗನವಾಡಿಗಳಿಗೆ ಸಾಮಾಜಿಕ ಕಾರ್ಯಕ್ರಮ ಕೊಡ್ಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದೇವೆ ಯಾವ ಒಂದು ಎಲ್ಲಾ ಮಕ್ಕಳಿಗೆ ಅವಕಾಶ ಕೊಡ್ಬೇಕೆನ್ನುವಂತ ವಿಚಾರ ತಿಳಿಸಿದ್ದೇವೆ ಎಲ್ಲ ಮಕ್ಕಳಿಗೆ ಅವಕಾಶ ಸಿಗ್ತದೆ ಅಕ್ಕಪಕ್ಕದ ಬಜಲ ಶಾಲೆ ಇರ್ಬೋದು ಗುಂಟಾಬಿ ಶಾಲೆ ಬೆರ್ಲಭಾಯಿ ಪಾಶಾಲೆ ಇಲ್ಲಿ ಶಾಲೆ ಮಕ್ಕಳಿಗೆ ಆಮೇಲೆ ಸಭಾ ಕಾರ್ಯಕ್ರಮವನ್ನು ಮೂರು ದಿವಸ ಇಟ್ಟುಕೊಂಡಿದ್ದೇವೆ ಒಂದು ಒಂಬತ್ತನೇ ತಾರೀಕು ಗುರುವಾರ ಆ ದಿನ ಶರತ್ ಕೃಷ್ಣ ಪಟ್ಬೇಟ್ ಅವರು ಅಧ್ಯಕ್ಷತೆ ವಹಿಸ್ತಾರೆ ಅದೇ ರೀತಿಯಾಗಿ ನಾವು ಬೇರೆ ಬೇರೆ ರಾಜ್ಯಕ್ಕೆ ಮುಖಂಡರು ಕೂಡ ಕರೆದಿದ್ದೇವೆ ಸಿಟಿ ರೇವಿಯವರನ್ನು ಆಹ್ವಾನಿಸಿದ್ದೇವೆ ನಮ್ಮ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ರು ಈ ರೀತಿ ಮತ್ತು ಬ್ರಿಜೇಶ್ ಚೋಹ್ಲಾ ಬರ್ತಾರೆ ಹರೀಶ್ ಪೂಂಜರು ಗೌರವ ಅಧ್ಯಕ್ಷರಾಗಿದ್ದಾರೆ ಆವತ್ತು ಕೂಡ ಒಂದು ನಾಟಕವನ್ನು ಇಟ್ಕೊಂಡಿದ್ದೇವೆ ಕಲ್ಜಿಗದ ಮಾಹಿ ಕರೆ ಎನ್ನುವಂತಹ ಭಕ್ತಿ ಪ್ರಧಾನ ಪೌರಾಣಿಕ ಒಂದು ನಾಟಕವನ್ನು ಇಟ್ಕೊಂಡಿದ್ದೇವೆ ಆ ದಿನ ಅದೇ ರೀತಿ ಹತ್ತು ತಾರೀಕಿಗೆ ಇದು ಸಭಾ ಕಾರ್ಯಕ್ರಮ ಇರುವುದಿಲ್ಲ ಕಲ್ಚರಲ್ ಕಾರ್ಯಕ್ರಮ ಇರ್ತದೆ ನಮ್ಮ ನಮ್ಮ ಶಾಲೆಯ ಹೈಸ್ಕೂಲ್ ನ ಮಕ್ಕಳಿಂದ ರಾಮಾಶ್ರಮ್ಯದ ಯಕ್ಷಗಾನ ಇದೆ ಅವರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಶಾಲಾ ಮಕ್ಕಳಿಂದ ಭರತನಾಟ್ಯ ಕಾರ್ಯಕ್ರಮ ಮದ ಆಮೇಲೆ ಹನ್ನೊಂದು ತಾರೀಕು ಮತ್ತೆ ಸಭಾ ಕಾರ್ಯಕ್ರಮ ಉಂಟು ಆವತ್ತು ಪೂಜ್ಯ ಡಾಕ್ಟರ್ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಆಶೀರ್ವಚನ ನೀಡಲಿಕ್ಕಿದ್ದಾರೆ ಸಭೆಯಲ್ಲಿ ಅದೇ ರೀತಿಯಾಗಿ ಅವತ್ತು ಕೂಡ ನಾವು ರಾಜ ಗಣ್ಯರನ್ನೆಲ್ಲ ಆಹ್ವಾನಿಸಿದ್ದೇವೆ ಡಿ ಕೆ ಶಿವಕುಮಾರ್ ಅವರು ದಿನೇಶ್ ಗುಂಡ್ರವರು ಬ್ರಿಜೇಶ್ ಚೌಡ್ರವರು ನಮ್ಮ ಪ್ರತಾಪ್ ಸಿಂಗ್ ಅವರು ಹರೀಶ್ ಕುಮಾರ್ ಅವರು ರಕ್ಷ ಆ ರೀತಿಯೆಲ್ಲ ನಾವು ಆಹ್ವಾನಿಸಿ ಬರ್ತಾರೆ ಅವರೆಲ್ಲ ಆಮೇಲೆ ಆವತ್ತು ವಾಣಿ ಕಲಾ ವೈಭವ ನಮ್ಮ ಪ್ರತಿಷ್ಠಿತ ಒಂದು ಶಿಕ್ಷಣ ಸಂಸ್ಥೆಯಾದ ವಾಣಿಯ ಶಾಲಾ ಮಕ್ಕಳಿಂದ ಕೂಡ ಒಂದು ವಾಣಿ ಕಲಾ ವೈಭವ ಇದೆ ಕಾರ್ಯಕ್ರಮ ಆವತ್ತು ರಾತ್ರಿ ಅದೇ ರೀತಿ ಹನ್ನೆರಡು ತಾರೀಕಿಗೆ ನಮ್ದು ದೇವರಿಗೆ ಅವತ್ತು ಬ್ರಹ್ಮ ಕಲಶಾಭಿಷೇಕ ಮತ್ತು ಆವತ್ತಿನ ಕಾರ್ಯಕ್ರಮ ದೇವರ ಪುನರ್ ಪ್ರತಿಷ್ಠೆ ಆವತ್ತು ಕೊನೆಯ ದಿನ ಮತ್ತು ಬಹಳ ಪ್ರಾಮುಖ್ಯವಾದಂತಹ ಕಾರ್ಯಕ್ರಮ ಆವತ್ತು ಆ ದಿನ ಸಭಾ ಕಾರ್ಯಕ್ರಮ ಇರ್ತದೆ ಆವತ್ತು ಪರಮ ಪೂಜ್ಯ ಶ್ರೀ ಶ್ರೀ ವಿದ್ಯಾಪ್ರಸನ್ನತೀರ್ಥ ಶ್ರೀ ಪಾದಂಗಳವರು ಸುಬ್ರಹ್ಮಣ್ಯ ಮಠ ಇವರು ಬಂದು ನಮಗೆ ಆಶೀರ್ವಚನೆ ನೀಡಲಿಕ್ಕಿದ್ದಾರೆ ಆ ದಿನದ ಒಂದು ಶುಭ ಸಂದೇಶವನ್ನ ಶ್ರೀ ಡಿ ಹರ್ಷೇಂದ್ರ ಕುಮಾರ್ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಾರ್ಗದರ್ಶಕರು ಬ್ರಹ್ಮಕುಲ ಸಮಿತಿ ಇವರು ನೀಡಲಿಕ್ಕಿದ್ದಾರೆ ಆ ದಿನದ ಅಧ್ಯಕ್ಷತೆ ಹರೀಶ್ ಪೂಂಜರ್ ಅವರು ಮಾನ್ಯ ಶಾಸಕರು ಬೆಳ್ತಾ ವಿಧಾನಸಭಾ ಕ್ಷೇತ್ರ ಅದೇ ರೀತಿ ನಾವು ಕೇಂದ್ರ ಸಚಿವರು ನಮ್ಮ ನೆಚ್ಚಿನ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಶ್ವೇತಾ ಎಚ್ ಡಿ ಕುಮಾರಸ್ವಾಮಿ ಅವರು ಈಗ ಕೇಂದ್ರ ಸಚಿವರಾಗಿದ್ದಾರೆ ಅವರು ಆಗಮಿಸಲಿಕ್ಕಿದ್ದಾರೆ ಈಗಾಗಲೇ ಆಹ್ವಾನ ನೀಡಿದೆ ಅವರಿಗೆ ಮತ್ತು ಶೋಭಾ ಕರಂದಾಜೆ ಕೇಂದ್ರ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವೆ ಭಾರತ ಸರ್ಕಾರ ಅದೇ ರೀತಿ ಕಿಶೋರ್ ಪೊಟ್ಟ್ಯಾಡಿ ನೂತನವಾಗಿ ಹಾಕಿರ ಆಗಿರತಕ್ಕಂತಹ ಸದಸ್ಯರು ವಿಧಾನಸಭಾ ಸದಸ್ಯರು ಭಾಗವಹಿಸಲಿಕ್ಕಿದ್ದಾರೆ ಅದೇ ರೀತಿ ಬಹಳಷ್ಟು ಗಣ್ಯರನ್ನು ನಾವು ಕರೆದಿದ್ದೇವೆ ಆವತ್ತು ಅದೇ ರೀತಿ ಆವತ್ತು ಹಣ್ಣ ಯಕ್ಷಗಾನ ಇದೆ ಸಮುದ್ರ ಮಥನ ಎನ್ನುವಂಥ ಯಕ್ಷಗಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ ಅವತ್ತು ಅಂದು ಬೆಳಗಿನಿಂದ ಸಾಯಂಕಾಲದವರೆಗೆ ಪ್ರತಿನಿತ್ಯ ಎಲ್ಲ ರೀತಿಯ ಭಜನೆ ಇನ್ನಿತರ ಕಾರ್ಯಕ್ರಮಗಳಿರುತ್ತವೆ ಇನ್ನೊಂದು ನಾವು ವಿಶೇಷವಾಗಿ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ ಇನ್ನೊಂದು ನಾವು ಎಲ್ಲರನ್ನ ಆ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಮಹತ್ವವನ್ನು ತಿಳಿಸ್ಲಿಕ್ಕೋಸ್ಕರ ಧಾರ್ಮಿಕ ವಿಚಾರಗಳನ್ನ ಮಕ್ಕಳಲ್ಲಿ ಮೂಡಿಸಲಿಕ್ಕೆ ಮಕ್ಕಳಲ್ಲಿ ಅಥವಾ ಊರಿನ ಜನರಲ್ಲಿ ಮೂಡಿಸ್ಲಿಕ್ಕೋಸ್ಕರ ನಾವು ಒಂದು ವಿಶೇಷವಾದ ಕಾರ್ಯವಿಟ್ಟುಕೊಳ್ಳೋಣ ಏನಂತ ಹೇಳಿದ್ರೆ ರಸ ಸಿದ್ಧಿ ಪ್ರಶ್ನೋತ್ತರ ಸತ್ಚಿಂತನ ಅಂತೇಳಿ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಸಭಾಭಾವನ ಎಲ್ಲಿ ಒಟ್ಟು ಹೂಡಿದ್ರೆ ಅದು ಒಟ್ಟಿಗೆ ತಗೊಂಡು ಹೋಗುದು ಏನು ನಮ್ಮ ದೇವರ ಇತ್ಯ ನಮ್ಮ ಕ್ಷೇತ್ರ ಇತಿಹಾಸ ಇರ್ಬೋದು ಅಥವಾ ಧಾರ್ಮಿಕ ಸಂಬಂಧಪಟ್ಟದ ಅನೇಕ ಕಾರ್ಯಕ್ರಮಗಳಿರ್ಬೋದು ಈ ರೀತಿಯಾದಂಥ ಪ್ರಶ್ನೆಯನ್ನು ಕೇಳಿ ಅವರಿಗೆ ಅಲ್ಲಿಯ ಉತ್ತರನ್ನ ಕೊಟ್ಟವರಿಗೆ ಸೂಕ್ತವಾದ ಬಹುಮಾನವನ್ನು ನೀಡುವಂಥ ಯೋಚನ ಕೂಡ ನಾವು ಮಾಡಿದ್ದೇವೆ ಇದೊಂದು ವಿಶೇಷ ರೀತಿಯ ಕಾರ್ಯಕ್ರಮ ಒಟ್ಟು ನಾವು ಕಾರ್ಯಕ್ರಮದ ಯಶಸ್ಸಿಗೆ ನಿಮ್ಮೆಲ್ಲರೂ ಸಹಕಾರವನ್ನು ನಾವು ಕೋರ್ತಾ ಇದ್ದೇವೆ ಬೇರೆ ಕೇಳಲಿಕ್ಕೆ ಕೇಳಿಸ್ತೀವಿ ಹಸಿರುವಾಣಿ ಮೂರು ದಿವಸ ಮಾತ್ರ ಏಳು ಎಂಟು ಹಸಿರವಾಣಿ ಮೇಡಮ್ ನಮ್ಗೂ ಈಗ ಬೈಪಾಡಿಯ ಸರ್ಕಲ್ ಸ್ವಲ್ಪ ದೂರ ಆದ್ರೆ ಬಸದ ಯಂತ್ರದಿಂದ ಮಾಡೋದನ್ನೇ ನಿರ್ಧಾರ ಮಾಡಿದೆ ನಾವು ಮತ್ತೆ ಅನುಕೂಲ ಆದ್ರೆ ಸ್ವಲ್ಪ ಎಕ್ಸ್ಟ್ರೆಸ್ ಮಾಡಿದ್ರೆ ಆಯ್ತು ಆಗಿದೆ ಓಂ ಶ್ರೀ ಸಿದ್ಧಿವಿನಾಯಕ ನಮಃ ಈಗಾಗಲೇ ನಮ್ಮ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆಲ್ಲ ಬಾಯಿಪಾಡಿ ಇದರ ಸೋತ್ಸವದ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಅಧ್ಯಕ್ಷರು ತಿಳಿಸಿದ್ದಾರೆ ನಮ್ಮ ಇವತ್ತ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಬ್ರಹ್ಮ ಕಲಾಶೋತ್ಸವದ ಅಧ್ಯಕ್ಷರಾದ ಇದ್ದಾರೆ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಅದೇ ರೀತಿ ನಮ್ಮ ಬ್ರಹ್ಮ ಕಲಾಶೋತ್ಸವದ ಪ್ರಧಾನ ಸಂಚಾಲಕರಾದ ಬಾಲಕೃಷ್ಣ ಪೂಜಾರಿ ಬಜೇವರಿದ್ದಾರೆ ಅವರಿಗೆ ನಾವು ಧನ್ಯವಾದಗಳನ್ನು ಕೇಳಿಸ್ತೀವಿ ಅದೇ ರೀತಿ ನಮ್ಮ ಆಡಳಿತ ಮಂಡಳಿ ಅಧ್ಯಕ್ಷರಾದ ರಮೇಶ್ ಗೌಡ್ರು ಕೋಶಾಧಿಕಾರಿ ಕೇಶವ ಗೌಡರು ಅದೇ ರೀತಿ ಕಾರ್ಯದರ್ಶಿಯವರಾದ ಉಮೇಶ್ ಗೌಡ್ರು ನಮ್ಮ ಬ್ರಹ್ಮಗಲೋತ್ಸವ ಉತ್ಸವದ ಕಾರ್ಯದರ್ಶಿಯಾದ ಸತೀಶ್ ಗೌಡ್ರು ಇದ್ದಾರೆ ಅವರಿಗೆ ಧನ್ಯವಾದ ಅರ್ಪಿಸ ನಮ್ಮ ಇವತ್ತಿನ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಕೃಷ್ಣ ಮಾಧ್ಯಮ ಮಿತ್ರರಿಗೂ ಒಂದೇ ಮಾತಿನಲ್ಲಿ ಎಲ್ರಿಗೂ ಧನ್ಯವಾದ ನೇರ ಸುದ್ದಿಯೊಂದಿಗೆ ಯು ಪ್ಲಸ್ ಟಿವಿ ಇದು ಹೊಸತನದ ಸಂಕಲನ ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕಾ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೆನಕ ಹೆಲ್ತ್ ಸೆಂಟರ್ ಮೇನ್ ರೋಡ್ ಉಜಿರೆ ಸಂಪರ್ಕಿಸಿ ಜೀರೋ ಫೈವ್ ಸಿಕ್ಸ್ ಟು ತ್ರೀ ಸಿಕ್ಸ್ ಸೆವೆನ್